ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
ನಿಮ್ಮ ಕಡೆಯಿಂದ ಹೇಳೋದಾದ್ರೆ, ಈ ಸಿನಿಮಾಗೆ ನಾನು ಬರ್ತೀನಿ, ನನಗೆ ನನಗೆ ಆಸೆ ಇದೆ, ನಾನು ನೋಡಬೇಕು ಅಂತೇಳಿ, ನನಗೇನೋ ನೀವು ಸ್ವಲ್ಪ ಸ್ವಲ್ಪ ತೋರಿಸಿದ್ರೆ ಏನು ಹೇಳಿದ್ದೀರ, ಜನಕ್ಕಿರುತ್ತೆ.
ಹ್ಮ್ ಹ್ಮ್
ಈಗ ನಾನೀಗ ಅದೀಗ ನನ್ನ ನನ್ನ ಪ್ರತಿ ಇಂಟರ್ವ್ಯೂಲು ಕೇಳ್ತೀನಿ ನಾನು, ನನ್ ನನಗೆ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಸಿಗುತ್ತಪ್ಪ, ನಂಗೆ ನನ್ನ ಮೊಬೈಲೇ ಸಾಕು, ನನ್ನ ಮೊಬೈಲಲ್ಲೇ ನಾನು ಆರಾಮಾಗಿ ಏನು ಬೇಕಾದ್ರೂ ನೋಡಿ ಆರಾಮಾಗಿ ಎಂಜಾಯ್ ಮಾಡ್ಬೋದು.
ಹ್ಮ್ ಹ್ಮ್
ನಾನೀಗ ಮಾರ್ನಮಿಗೆ ದುಡ್ಡು ಹಾಕಿ, ನಂತರ ದುಡ್ಡಿಲ್ಲ ಆದರೂ ದುಡ್ಡು ಹಾಕಿ ಸಿನಿಮಾ ನೋಡ್ತೀನಿ ಅಂದರೆ ನಾನು ಏನೇನು ಪಡ್ಕೊಂಡು ಹೋಗ್ತೀನಿ ಸಿನಿಮಾ ನೋಡಿ ಅಂತ. ಮನರಂಜನೆ ಸಿಗುತ್ತೆ, ಓಕೆ, ಆಮೇಲೆ
it is an experience ಅಲ್ವಾ? ನೀವು ಇವಾಗ ಯಾವಾಗ್ಲೂ ಈ ನೀವು ಫೋನಲ್ಲಿ ನೋಡೋ ಎಕ್ಸ್ಪೀರಿಯನ್ಸು, ಟಿ ವಿಯಲ್ಲಿ ನೋಡೋ ಎಕ್ಸ್ಪೀರಿಯನ್ಸು ಅದೆಲ್ಲ ಒಂದ್ ಕಡೆ ಇದೆ. Because ಅದು ಯಾವಾಗಲೂ ಕಾನ್ಸ್ಟೆಂಟ್ ಆಗಿ ನಿಮ್ಮನ್ನ ಎಂಟರ್ಟೈನಿಂಗ್ ಆಗಿ ಇಲ್ಲ ಆಕ್ಯುಪೈಡ್ ಆಗಿ ಇಡ ಇಡಕ್ ಸಾಧ್ಯ.
ಹ್ಮ್
ಆಕ್ಯುಪೈಡ್ ಆಗಿ ಇಡ ಇಡತ್ತೆ. ಆಕ್ಯುಪೈಡ್ಗೂ ಎಂಟರ್ಟೈನ್ಮೆಂಟ್ಗೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ ನಾನು ಬಿಲೀವ್ ಮಾಡ್ತೀನಿ. ಯಾಕೆ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತೀನಿ ಅಂದ್ರೆ, it is a package. ಥಿಯೇಟ್ರಲ್ಲಿ ನೋಡೋದಕ್ಕೂ ಆ್ಯಂಡ್ ನೀವು ನಿಮ್ಮ ಏನೋ ಸ್ಮಾಲ್ ಸ್ಕ್ರೀನ್ಸ್ ಅಲ್ಲಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಮ್
ನಾವು ಒಂದು ಎನ್ವೈರ್ನ್ಮೆಂಟ್ನ ಕ್ರಿಯೇಟ್ ಮಾಡ್ಕೊಡ್ತಾ ಇದೀವಿ ನಿಮಗೆ. ಆ ಮ್ಯೂಸಿಕ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಇಲ್ಲ ಅದು ವೇ it is edited, ಆ ಬಿಗ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸ್. ಯಾಕೆ ನಾವು ಇವಾಗ ಟೂ ಡಿ ಐ ಮ್ಯಾಕ್ಸ್ ಅಂತ ಯಾಕೆ ಹೇಳ್ತೀವಿ, I Max experience ಅಂತ ಯಾಕೆ ಕೊಡೋದು?
ಹ್ಮ್
ಅದರಲ್ಲಿ ಏನೋ ಆ ನೀವು ಅಲ್ಲಿ ಕೂತ್ ನೋಡಿದಾಗ ನೀವು ಅದ್ ಒಳಗಡೆ ಇದ್ದೀರಾ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಒಂದು. ಆದ್ರೆ ಆ ಕಥೆಯಾಗಿ ನಾವು ತೋರಿಸ್ತಿರ್ಬೇಕಾದ್ರೆ ಈ ಕತ್ತಲ್ ಕೋಣೆಯಲ್ಲೇ ಕೂತ್ ನೋಡ್ಬೇಕು, ಅಷ್ಟು ಜನರ ಮಧ್ಯ ಆಸ್ ಅ ಸೆಲೆಬ್ರೇಷನ್ ಮಾಡಿ ಕೂರ್ಬೇಕು. Because most of the time ಈ ಎಷ್ಟೊಂದು ಕಾಮಿಡಿ ಫಿಲ್ಮ್ಸ್ ಯಾಕೆ ವರ್ಕ್ ಆಗುತ್ತೆ ಅಂದ್ರೆ, ಯಾರೋ ಒಬ್ಬ ಪಕ್ಕದಲ್ಲಿ ನಗ್ತಿದ್ದಾನೆ ಅಂದಾಗ ಅವನ ಇನ್ಫೆಕ್ಷಿಯಸ್ ಲಾಫ್ಟರ್ ನಮಗೆ ಕನ್ವೆ ಆಗುತ್ತೆ, ಅಂಡ್ ಆಗ ನಮ್ಮ ಎಕ್ಸ್ಪೀರಿಯನ್ಸ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಮ್ ಹೌದು.
ಸೊ ನೀವು ಒಬ್ಬರೇ ನೋಡ್ಬೇಕಾದ್ರೆ ಇದ್ರಲ್ಲಿ ಏನು ಎಷ್ಟು ಫನ್ನಿನೇ ಇರ್ಲಿಲ್ವಲ್ಲ, ಅಲ್ಲಿ ಏನು ಅಷ್ಟು ಎಂಜಾಯ್ ಮಾಡಿದ್ವಿ ಅಂದಾಗ ನಾವು ಅದಕ್ಕೆ ತಾನೇ ಹಬ್ಬಗಳನ್ನ ಇಲ್ಲ ದಸರಾನ ಇಲ್ಲ ಗಣಪತಿ ವಿಸರ್ಜನೆಯನ್ನ ಎಲ್ಲ ಯಾಕೆ ಜೊತೆಗೆ ಮಾಡ್ತೀವಿ?
ಹ್ಮ್
ಒಬ್ಬರೇ ಹೋದ್ರೂ ಬಿಡ್ಬೋದಲ್ಲ, ಜೊತೆಗೆ ಮಾಡಿದಾಗ ತಾನೇ ಆ ಸಂಭ್ರಮ ಆಚರಣೆ ಗೊತ್ತಾಗೋದು, ಇಲ್ಲ ಅದನ್ನ ನಾವು ಎನ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗೋದು.
ಹೌದೌದು. ಹ್ಮ್
ಅದೇ ಈ ಸಿನಿಮಾ ನಾವು ಕೊಡೋದು.
ಹ್ಮ್ ಹ್ಮ್
ಯಾವುದೇ ಥರದ ಸಿನಿಮಾ, ಥ್ರಿಲ್ಲರ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಇಲ್ಲ ಡಿವೈನ್ ಫಿಲ್ಮ್ಸ್ ಆಗಿರ್ಬೋದು, ಆ ಒಂದು ಗೂಸ್ ಬಂಪ್ಸ್ ಮೊಮೆಂಟ್ಸ್ ಬರೋದೇನೆ ಅದ್ ನೋಡಿದಾಗ ವಾ, ಯಾರೋ ಒಬ್ಬ ಪಕ್ಕದಲ್ಲಿ ಕೂತ್ಕೊಂಡು ಏನೋ ಆಗ್ತಿರ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಉಸಿರೆಳ್ಕೊಂಡಾಗ ಏ ಏನ್ ಎಕ್ಸ್ಪೀರಿಯನ್ಸ್ ಅಂತ.
ಹ್ಮ್
ಆ ಹಾರರ್ ಫಿಲ್ಮ್ ಕೊಡುವ ಅಂತ ಎವ್ರಿಥಿಂಗ್.
ಹ್ಮ್ ಹ್ಮ್
ಸೊ ಮಾರ್ನಮಿ ಅಂತ ಒಂದು ಸಿನಿಮಾ ಎಲ್ರು ನೀವು ನೋಡ್ತಿರ್ಬೇಕಾದ್ರೆ ಒಂದು ಫ್ಲೋ ಅಲ್ಲಿ ಎಲ್ಲಾ ಒಂದು ಎಲಿಮೆಂಟ್, ಆ ಲವ್ ಎಲಿಮೆಂಟ್ ಆಗ್ತಿರ್ಬೇಕಾದ್ರೆ ಆ ಒಂದು ನಿಮ್ ಸೆಲ್ಫ್ನ ನೀವು ನಿಮ್ಮ ಆ ಪಾತ್ರಗಳಲ್ಲಿ ನಿಮ್ಮನ್ನ ನೀವು ನೋಡ್ಕೋತೀರಾ. ಅವ್ರು ನಗ್ದಾಗ, ಅವ್ರು ನಾಚ್ಕೊಂಡಾಗ, ಅವ್ರು ಪ್ರೀತಿ ಮಾಡ್ತಿರ್ಬೇಕಾದ್ರೆ ಅದೆಲ್ಲವನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಒಂದು. ಆ್ಯಂಡ್ ಮಿಕ್ಕಿದೆಲ್ಲ ಎಲಿಮೆಂಟ್ಸು ಕೂಡ ಕಥೆಯಾಗಿ ಅದು ಥ್ರಿಲ್ಲಿಂಗ್ ಆಗಿರ್ಬೇಕಾದ್ರೆ, ಎಂಟರ್ಟೈನಿಂಗ್ ಆಗಿ ನೀವು ಅದ್ರಲ್ಲಿ ಒಳಗಡೆ ಇದ್ದು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಹೊರಗಡೆ ಬರ್ಬೇಕಾದ್ರೆ ಏ ಈ ಪ್ರಪಂಚದಲ್ಲಿ ಇವ್ರ ಪ್ರಪಂಚದಲ್ಲಿ ಹಿಂಗಾಯ್ತಾ, ಆಗ್ಬಾರ್ದಿತ್ತಾ, ಆಗಿದ್ರೆ ಹಿಂಗ್ ಹಿಂಗಾಗಿದ್ರೆ ಚೆನ್ನಾಗಿರೋದ ಅಂತ ಅನ್ಕೊಂಡ್ ಬರೋ ಒಂದು ಎಕ್ಸ್ಪೀರಿಯನ್ಸ್ ನಾವು ನಿಮಗೆ ಕೊಡ್ತೀವಿ.
ಹ್ಮ್
ಅದನ್ನ ನೀವು ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ವಿತ್ ಎವ್ರಿಥಿಂಗ್ ನಿಮ್ಗೆ ಬೇರೆ ಒಂದು ಜಂಜಾಟ ಫೋನಲ್ಲಿದ್ರೆ ವಿಸಿಲ್ ಆಗ್ತಾ ಇದೆ, ಅಲ್ಲೋಗಿ ಆಫ್ ಮಾಡಬೇಕು, ಗ್ಯಾಸ್ ಆಗ್ತಾ ಇದೆ, ಇಲ್ಲಿ ಯಾರೋ ಈಚೆ ಬಂದಿದ್ದಾರೆ, ಅದೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಥಿಯೇಟ್ರಲ್ಲಿ ಹಂಗೆ ಅನ್ಸಲ್ಲ. ಒಂದ್ಸತಿ ಕೂತ್ ನೋಡಿದ್ರೆ ಪೂರ್ತಿ ಎಕ್ಸ್ಪೀರಿಯನ್ಸ್ ನಿಮಗೆ ಮಾಡಿಸಿ ಕಳ್ಸೋವರೆಗೂ ನಾವು ನಿಮ್ಮ ಎಂಟರ್ಟೈನ್ಮೆಂಟ್, ನಿಮ್ಮ ಅಟೆನ್ಷನ್ ಸ್ಪ್ಯಾನ್ನ ತೆಗಿಯಲ್ಲ.
ಹೌದು.
ಅದಕ್ಕಾಗಿ ನೀವು ಬಂದು ಮಾರ್ನಮಿನ ಥಿಯೇಟ್ರಲ್ಲಿ ನೋಡ್ಬೇಕು.